ವೇದಿಕೆಯಲ್ಲಿ ಆಸೀನರಾಗಿರುವಂಥ ಅಭಯಚಂದ್ರ ಜೈನ್ ಸರ್ ಅವರೇ ಹಾಗೂ ಇಲ್ಲಿಯ ಗಣೇಶೋತ್ಸವ ಸಮಿತಿ ಅಧ್ಯಕ್ಷರಂತ ಶ್ರೀಪತಿ ಭಟ್ ಸರ್ ಅವರೇ, ಸೊ ಇಲ್ಲಿ ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನನ್ನ ಸಹೋದರ ಸಹೋದರಿಯರೇ ಹಾಗೂ ಹಿರಿಯರೇ, ಪತ್ರಕರ್ತರ ಮಿತ್ರರೇ, ಈ ದಿನ 61ನೇ ಗಣೇಶೋತ್ಸವ ನಿಮಿತ್ತ ಏನು ಮೂಡುಬಿದ್ರೆ ಸಮಾಜ ಮಂದಿ ಅತ್ಯಂತ ಪ್ರಸಿದ್ಧವಾದ ಗಣೇಶ ಚತುರ್ಥಿಯ ಚೌತಿಯಲ್ಲೇ ಮೂಡುಬಿದ್ರೆ ಚೌತಿ ಅಂದರೆ ಭಾಳ ಒಂದು ಪ್ರಸಿದ್ಧವಾದದ್ದು. ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವ ಈ ಗಣೇಶೋತ್ಸವವನ್ನು ಅದ್ಧೂರಿಗೆ ಆಚರಿಸುವ ತಮಗೆಲ್ಲರಿಗೂ ನಾನು ಶುಭಾಶಯನ ಕೋರ್ತಿದ್ದೇನೆ. ಹಾಗೆ ಪೊಲೀಸಿಗೂ ಸಹ ತಾವು ಸಹಕಾರ ನೀಡಬೇಕು. ಮಧ್ಯಾಹ್ನ ನಂತರ ಹೆವಿ ಟ್ರಾಫಿಕ್ ಬ್ಲಾಕ್ ಆಗ್ತದೆ. ಸೊ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ ಅಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ತಾ, ಈ ಸಮಯದಲ್ಲಿ ಮುಖ್ಯಮಂತ್ರಿ ಪದಕ ಪಂದ್ಯಕ್ಕೆ ನನ್ನನ್ನು ಗುರುತಿಸಿ ಅಭಿನಂದಿಸೋಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ನನಗೆ ಅವಕಾಶ ನೀಡಿ ಧನ್ಯವಾದವನ್ನು ಸಲ್ಲಿಸ್ತೇನೆ. ವಂದನೆಗಳು.